ಬಂಧುಗಳೇ ನಮಸ್ಕಾರ. ಈ ವಿಡಿಯೋವನ್ನು ದಯವಿಟ್ಟು ಎಲ್ಲರೂ ಪೂರ್ತಿ ನೋಡಿ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರದ ನೇತೃತ್ವದಲ್ಲಿ, ವಿಶೇಷವಾಗಿ ಕಾಂಗ್ರೆಸ್ ಸರ್ಕಾರದ ನೇತೃತ್ವದಲ್ಲಿ ನಮ್ಮ ಹಿಂದೂಗಳನ್ನು ಒಡೆದು ಆ ಜಾತಿ ಜಾತಿಗಳ ಮಧ್ಯೆ ಕಂದಕಗಳನ್ನು ಸೃಷ್ಟಿ ಮಾಡ್ತಕ್ಕಂಥ ಉದ್ದೇಶದಿಂದ ಇವತ್ತೇನು ಬರ್ತಕ್ಕಂಥ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ದೃಷ್ಟಿಯಿಂದ ನಾವು ಜಾತಿ ಗಣತಿಯನ್ನು ಮಾಡಬೇಕಾಗಿದೆ ಅಂತೇಳಿ ಒಂದು ಆ, ಯಾವುದೋ ಒಂದು ಆ, ಹೇಳ್ಕೊಂಡು ಹೇಳ್ಕೊಂಡು ಜಾತಿ ಗಣತಿ ಮಾಡಲಿಕ್ಕೆ ಹೊರಟಿದಾರಲ್ಲ ಕಾಂಗ್ರೆಸ್ ಸರ್ಕಾರದವರು, ತಾವೆಲ್ಲ ಗಮನಿಸಿ. ಇವತ್ತು ರಾಜ್ಯದಲ್ಲಿ ಬಡತನ ತಾಂಡವಾಡ್ತಾ ಇದೆ. ತಿನ್ನಕ್ಕೆ ಊಟ ಇಲ್ಲದೆ ಇರ್ತಕ್ಕಂಥ ನಿರ್ಗತಿಕರು ಬದುಕ್ತಾ ಇದ್ದಾರೆ. ಇವತ್ತು ಎಷ್ಟೋ ಮನೆಗಳಿಲ್ಲದೇ ಗುಡಿಸಲುಗಳೆಲ್ಲ ಬದುಕ್ತಾ ಇದ್ದಾರೆ. ಇವತ್ತು ಒಂದೊತ್ತಿನ ಊಟಕ್ಕೂ ಕಷ್ಟಪಟ್ಟು ಕೂಲಿ ಹೋದರೂ ಕೂಡ ಮಕ್ಕಳನ್ನು ಓದಿಸ್ತಕ್ಕಂಥ ಸಂದರ್ಭ ಇದ್ದರೂ ಕೂಡ ಮಕ್ಕಳನ್ನ ಓದಿಸ್ದೇನೆ ಇವತ್ತು ಊಟಕ್ಕೂ ಕಷ್ಟಪಡ್ತಕ್ಕಂಥ ಸ- ಜನಗಳು ಇದ್ದಾರೆ ಸಮಾಜದಲ್ಲಿ. ಇಂಥವರನ್ನು ಸಾಮಾಜಿಕ ಮತ್ತು ಶೈಕ್ಷಣಿಕ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಜನಗಳು. ಆದರೆ ಇಂಥ ನಿರ್ಗತಿಕರು, ಇಂಥ ಬಡವರು, ಇಂಥ ಆರ್ಥಿಕವಾಗಿ ಹಿಂದುಳಿತಕ್ಕಂಥವ್ರು, ಇಂಥ ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥ ಜನಗಳ ಸರ್ಕಾರದ ಕಣ್ಣಿಗೆ ಬೀಳ್ತಾ ಇಲ್ಲ. ಇವ್ರಿಗೆ ಬೀಳ್ತಾ ಇರೋದು ಅಧಿಕಾರವನ್ನು ನಡೆಸಲಿಕ್ಕೆ, ಅಧಿಕಾರದ ದಾಹಕ್ಕೋಸ್ಕರ ನಾವು ಯಾವ ರೀತಿಯಾಗಲಿ ಅಧಿಕಾರ ನಡೆಸಲೇಬೇಕು ಅನ್ನೋ ಒಂದು ದುಡ್ಡು ದುರಾಲೋಚನೆಯಿಂದ ಇವತ್ತು ಹಿಂದೂಗಳಲ್ಲಿರ್ತಕ್ಕಂಥ ಜಾತಿ ಜಾತಿಗಳಲ್ಲಿ ಒಡೆದು ಹಾಕಿ ಒಂದೊಂದು ಜಾತಿಗೂ ಒಂದೊಂದು ಪಕ್ಷ ಅಂತೇಳಿ ಡಿವೈಡ್ ಮಾಡಿಸಿ ರಾಜಕೀಯ ಲಾಭವನ್ನು ಪಡೀಲಿಕ್ಕೆ ಏನು ಕಾಂಗ್ರೆಸ್ ಸರ್ಕಾರ ಹೋಗ್ತಾ ಇದೆ, ಇದಕ್ಕೆಲ್ಲವೂ ಕೂಡ ನಾವು ಸಾರ್ವಜನಿಕರಾಗಿರ್ತಕ್ಕಂಥ ಕರ್ನಾಟಕದ ಪ್ರಜ್ಞಾವಂತ ಪ್ರಜೆಗಳಾಗಿರ್ತಕ್ಕಂಥ ನಾವುಗಳು ಇದನ್ನು ಬಹಿಷ್ಕರಿಸಬೇಕು, ಇದನ್ನು ಧಿಕ್ಕಾರ ಮಾಡಬೇಕು. ಯಾಕಂತೇಳಿದರೆ ಕರ್ನಾಟಕದಲ್ಲಿ ಕೊನೆ ಬಾರಿ ಸಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾಗ ಕೂಡ ಇದೇ ರೀತಿಯಾಗಿ ಒಡೆದು ಆಳ್ತಕ್ಕಂಥ ನೀತಿಯನ್ನು ಅನುಸರಿಸಿದರು. ವೀರಶೈವ ಮುಖ್ಯ ಬೇರೆ ಧರ್ಮ, ಲಿಂಗಾಯತ ಬೇರೆ ಧರ್ಮ ಅಂತಕ್ಕಂಥ ಧರ್ಮ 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 ಧರ್ಮನೇ ಹೊಡೆದಾಕಿ ನಾವು ರಾಜಕಾರಣ ಮಾಡಬೇಕು ಅಂತೇಳಿ ಹೊರಟಿದ್ರು. ಆವಾಗ ಜನ ಪಾಠ ಕಲಿಸಿದರು. ಮತ್ತು ಈ ರೀತಿ ಈ ಬಾರಿ ಮುಖ್ಯಮಂತ್ರಿ ಆದಾಗ ಮತ್ತೆ ಅದೇ ಚಾಳಿಯನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ಎಷ್ಟು ಜಾತಿ ಜಾತಿಗಳ ಮಧ್ಯೆ ತಂದಾಕ್ತಾ ಇದ್ದಾರೆ. ಸ್ವಾಮಿ, ನಾನು ಕೇಳ್ತೀನಿ, ನೀವೆಲ್ಲ ಗಮನಿಸ್ಬೋದು ಸಾರ್ವಜನಿಕರು, ದಯವಿಟ್ಟು ಇದೆಲ್ಲ ಗಮನಿಸಿ. ಯಾಕೆ ಇಸ್ಲಾಂ ಧರ್ಮದಲ್ಲಿ ಸಾಕಷ್ಟು ಜಾತಿಗಳಿದ್ದಾವೆ, ನನ್ನ ಕ್ರಿಶ್ಚಿಯನ್ ಧರ್ಮದಲ್ಲೂ ಸಾಕಷ್ಟು ಜಾತಿಗಳಿದ್ದಾವೆ. ನಮ್ಮ ಸ್ನೇಹಿತರು ಕ್ರಿಶ್ಚಿಯನ್ನವರು, ಮುಸ್ಲಿಮ್ನವರು ಇದ್ದಾರೆ. ಅದರಲ್ಲಿ ಯಾಕೆ ಜಾತಿಗಳನ್ನು ಹುಡುಕ್ತಾ ಇಲ್ಲ? ಅದರಲ್ಲಿ ಯಾಕೆ ನೀವು ಪಂಗ ಉಪಪಂಗಡಗಳು, ಉಪಜಾತಿಗಳನ್ನು ಹುಡುಕ್ತಾ ಇಲ್ಲ? ನೇರವಾಗಿ ಕ್ರಿಶ್ಚಿಯನ್ನು, ನೇರವಾಗಿ ಮುಸ್ಲಿಂ ಅಂತಲೇ ನಮೂದು ಮಾಡ್ತೀರಿ ನೀವು. ನಮ್ಮಲ್ಲಿ ಯಾಕೆ ಜಾತಿಗಳನ್ನು ತಂದು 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 ಸೃಷ್ಟಿ ಮಾಡ್ತೀರಾ? ನಾವು ಜಾತಿಗಳನ್ನು ಮನೆಯಲ್ಲಿ ಮಾಡ್ಕೊಳ್ತೀವಿ ಸ್ವಾಮಿ. ನಾವು ಜಾತಿಯನ್ನು ನಮ್ಮ ಮನೆಯಲ್ಲಿ ನಮ್ಮ ಸಂಪ್ರದಾಯಗಳ ಅಷ್ಟೇ ಮಾತ್ರ ನಾವು ಉಪಯೋಗಿಸ್ತೀವಿ. ನಾವು ಸಾರ್ವಜನಿಕ ಜೀವನದಲ್ಲಿ, ನಮ್ಮೂರಿನ ಹಬ್ಬಗಳಲ್ಲಿ, ನಮ್ಮೂರಿನ ಉತ್ಸವಗಳಲ್ಲಿ, ನಮ್ಮ ರಾಜ್ಯದ ಉತ್ಸವಗಳಲ್ಲಿ, ಯಾವುದೇ ಗಣಪತಿಯಾಗಿ ಹಬ್ಬ ಆಗಿರ್ಬೋದು, ನಮ್ಮೂರಿನ ದೇವಿಯ ಜಾತ್ರೆ ಆಗಿರ್ಬೋದು, ನಮ್ಮೂರಿನ ವೀರಭದ್ರೇಶ್ವರ ಜಾತ್ರೆ ಆಗಿರ್ಬೋದು, ಇಂಥ ಸಂದರ್ಭಗಳಲ್ಲಿ ಎಲ್ಲ ಜಾತಿಯವರು ಸೇರಿ ಹೊಂದಾಣಿಕೆಯಿಂದ ನಾವು ಜಾತ್ರೆಯನ್ನು, ಹಬ್ಬಗಳನ್ನು ಆಚರಿಸ್ತಕ್ಕಂಥ ಇಂಥ ಒಂದು ಸಮ ಸಮಾಜವನ್ನು ಒಡೆದು ಜಾತಿ ಜಾತಿಗಳ ಮಧ್ಯೆ ಕಂದಕವನ್ನು ಸೃಷ್ಟಿ ಮಾಡಿ ನಮ್ಮಲ್ಲೇ ನಾವು ಬೆಂಕಿ ಹಚ್ಕೊಂಡು ಹೊಡೆದಾಡ್ಕೊಂಡು ಸಾಯಲಿ, ನಾವು ಒಂದು ಕಡೆ ವೋಟ್ ಬ್ಯಾಂಕನ್ನು ಗಟ್ಟಿ ಮಾಡ್ಕೊಳ್ಬೇಕಂತೇಳಿ ಒಂದು ಅನ್ಯ ಧರ್ಮಗಳನ್ನು ಓಲೈಕೆ ಮಾಡಿಕೊಂಡು ಇವತ್ತು ಹಿಂದೂಗಳನ್ನು ಹೊಡಿತಕ್ಕಂಥ ಒಂದು ಷಡ್ಯಂತ್ರಕ್ಕೆ, ಒಂದು ಕುತಂತ್ರಕ್ಕೆ ಕೈ ಹಾಕ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ನಾವೆಲ್ಲ ಧಿಕ್ಕಾರ ಮಾಡಬೇಕು. ಮುಂದಿನ ಬಾರಿ ಪಾಠ ಕಲಿಸ್ತಕ್ಕಂಥ ಅವಕಾಶ ನಮಗೆ ಸಿಕ್ಕಿದೆ. ದಯವಿಟ್ಟು ನಾವು ಎರಡು ಸಾವಿರಕ್ಕೆ ಒಂದು ಸಾವಿರಕ್ಕೆ ಆಸೆಪಟ್ಟು ಇನ್ಯಾವುದೋ ಬಸ್ ಫ್ರೀ ಅಂತ ಆಸೆಪಟ್ಟು ಇವತ್ತು ಯಾವ ಪರಿಸ್ಥಿತಿ ಬಂದಿದೆ ನಮ್ಮ ಸರ್ಕಾರ, ನಮ್ಮ ರಾಜ್ಯ ಅಂತ ಹೇಳಿದ್ರೆ ಸಂಪೂರ್ಣವಾಗಿ ನಾವು ಆರ್ಥಿಕವಾಗಿ ದಿವಾಳಿ ಆಗಿದ್ದೀವಿ, ಸಾಮಾಜಿಕವಾಗಿ ದಿವಾಳಿ ಆಗಿದ್ದೀವಿ. ಇವತ್ತು ಕೂಡ ಯಾರೂ ಕೂಡ ಹಿಂದೂಗಳನ್ನು ತಲೆ ಎತ್ಕೊಂಡು ತಿರುಗದ ರೀತಿ ದಿವಾಳಿ ಆಗಿದ್ದೀವಿ. ಓಲೈಕೆ ರಾಜಕಾರಣ ಮಾಡಿಕೊಂಡು ಇವತ್ತು ಯಾವುದೇ ರೀತಿಯ ಅಭಿವೃದ್ಧಿ ಕೆಲಸಗಳಾಗ್ದೇ ಕೇವಲ ಜಾತಿ ಗಣತಿ, ಜಾತಿ ಜಾತಿಗಳ ಮಧ್ಯೆ ತಂದಿರ್ತಕ್ಕಂಥ ತಂದಿಟ್ಟು ತಮಾಷೆ ನೋಡ್ತಕ್ಕಂಥ, ದುರಾಡಳಿತ ನಡೆಸ್ತಕ್ಕಂಥ, ಅಧಿಕಾರ ದಾಹವನ್ನು ಮೆರಿತಕ್ಕಂಥ ಒಂದು ಸಂದರ್ಭ ಸೃಷ್ಟಿಯಾಗಿದೆ ರಾಜ್ಯದಲ್ಲಿ. ಇನ್ನೆಷ್ಟು ಸಮಾಜವನ್ನು ಹೊಡಿಬೇಕು ಅಂದ್ಕೊಂಡಿದ್ದಾರೆ ಈ ಕಾಂಗ್ರೆಸ್ ಸರ್ಕಾರದವರು? ಇನ್ನೆಷ್ಟು ಸರ್ ಸಮಾಜವನ್ನು ನೋಡಿ ತಾವೆಲ್ಲ ಗಮನಿಸ್ತಾ ಇದ್ದೀರಾ. ಇವತ್ತು ಅತಿಯಾದ ಹಿಂದುಳಿದಕ್ಕಂಥ ಒಂದು ಸಮಾಜ ವಾಲ್ಮೀಕಿ ಸಮಾಜವನ್ನು ಒಡೆದು ವಾಲ್ಮೀಕಿ ಸಮಾಜದಲ್ಲಿ ಅವರು ಮೀಸಲಾತಿಯನ್ನು ಸಾಂವಿಧಾನಿಕ ಸಂವಿಧಾನಿಕಾತ್ಮಕವಾಗಿ ಸಂವಿಧಾನಾತ್ಮಕವಾಗಿ ಮೀಸಲಾತಿಯನ್ನು ತಗೊಂಡು ತಗೊಂಡು ಅವರು ಅಭಿವೃದ್ಧಿ ಮಾಡಬೇಕು ಅಂತೇಳಿ ಸಂದರ್ಭದಲ್ಲಿ ಅಭಿವೃದ್ಧಿ ಹೊಂದಿದಂಥ ಒಂದು ಸಮಾಜವನ್ನು ಕುರುಬ ಸಮಾಜವನ್ನು ಎಸ್ ಟಿ ಮೀಸಲಾತಿಗೆ ಸೇರಿಸಬೇಕು ಅಂತೇಳಿ ಷಡ್ಯಂತ್ರ ಅದು ಆ ಸಾಧ್ಯವಿಲ್ಲದ ಕೆಲಸ ಕೇಂದ್ರ ಸರ್ಕಾರದ ಕೈಯಲ್ಲಿದೆ, ಎಸ್ ಟಿ ಮೀಸಲಾತಿಗೆ ಸೇರಿಸಬೇಕು ಬೇಡ ಅಂತ. ಆದರೂ ಕೂಡ ಜನಗಳಲ್ಲಿ ದ್ವೇಷ ಭಾವನೆಯನ್ನು ಹುಟ್ಟಿಸಿ ಇವತ್ತು ಎಸ್ ಟಿಗಳು ದಂಗೆ ಏಳೋ ರೀತಿ ಮಾಡಿಕೊಂಡು ಪ್ರತಿಭಟನೆ ಏಳೋ ರೀತಿ ನಡೆಸ್ಕೊಂಡು ಮಾಡಿ ಇವತ್ತು ಮೀಸಲಾತಿಯನ್ನು ಕೊಟ್ಟು ಕುರುಬ ಸಮಾಜಕ್ಕೆ ಮತ್ತು ವಾಲ್ಮೀಕಿ ಸಮಾಜಕ್ಕೆ ಎತ್ತಿ ಕಟ್ತಕ್ಕಂಥ ಕೆಲಸ ಮಾಡಿ ದ್ವೇಷವನ್ನು ಮೂಡಿಸ್ತಕ್ಕಂಥ ಕೆಲಸ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಇದೆಲ್ಲ ತಾವು ಗಮನಿಸಬೇಕು. ಇಲ್ಲಿ ಒಂದು ಕೂಡ ನಮ್ಮ ಹಿಂದೂಗಳಲ್ಲಿ ಹೊಡೆದಾಡ್ಕೊಂಡು ಸಾಯಬೇಕು, ಈ ರೀತಿ ಒಂದು ಷಡ್ಯಂತ್ರವನ್ನು ಕಾಂಗ್ರೆಸ್ ಸರ್ಕಾರ ಮಾಡ್ತು. ಅದಾದಮೇಲೆ ಒಳ ಮೀಸಲಾತಿ ಅಂತ ಹೇಳ್ಬಿಟ್ಟು ಏನೋ ಮಾಡೋಕ್ಕೋಗಿ ಇವತ್ತು ಬೇರೆ ಬೇರೆ ಪರಿಶಿಷ್ಟ ಜಾತಿಗಳಲ್ಲಿ ಸುಮಾರು ಪರಿಶಿಷ್ಟ ಜಾತಿಗಳಿದ್ದಾವೆ. ಒಳ ಮೀಸಲಾತಿಯನ್ನು ತಂದು ಮುಂದೆ ತಂದಿಟ್ಟು ಇಡೀ ಪರಿಶಿಷ್ಟ ಜಾತಿಗಳಲ್ಲಿರ್ತಕ್ಕಂಥ ಬೇರೆ ಬೇರೆ ಸಮಾಜದವರು ಹೊಡೆದಾಡ್ಕೊಂಡು ಅವರವರು ಡಿವೈಡ್ ಆಗಲಿ, ಅವರವರು ಒಂದು ಹಾ ಹೊಡೆದಾಡ್ಕೊಂಡು ಸಾಯಲಿ ಅನ್ನೋ ಒಂದಂಥ ಷಡ್ಯಂತ್ರವನ್ನು ಕುತಂತ್ರ ಮಾಡಿ ಅದರಲ್ಲೂ ಕೂಡ ಸ ಜಾತೀಯತೆಯನ್ನು ಮಾಡಿ ಸಮಾಜದಲ್ಲಿ ಒಂದು ಕಂದಕಗಳನ್ನು ಒಂದು ಹೊಂದಾಣಿಕೆ ಇಲ್ದಂಗೆ ಮಾಡಿ ನಿಮ್ಮ ಅಧಿಕಾರವನ್ನು ನಡೆಸ್ತಾ ಇದ್ದೀರಿ. ಅದಲ್ಲದೆ ಲಿಂಗಾಯತ, ವೀರಶೈವ ಈ ಮಠ ಮಾನ್ಯಗಳಲ್ಲಿ ಕೆಲವೊಂದು ಸ್ವಾಮಿಗಳಿದ್ದಾರೆ, ರಾಜಕಾರಣಿಗಳ ಗುಲಾಮರಾಗಿ ಕೆಲಸ ಮಾಡ್ತಾಯಿದ್ದಾರೆ, ರಾಜಕಾರಣಿ ಸರ್ಕಾರದ ಗುಲಾಮರಾಗಿ ಕೆಲಸ ಮಾಡ್ತಾಯಿದ್ದಾರೆ. ಸಮಾಜವನ್ನು ಉದ್ಧಾರ ಮಾಡಬೇಕು, ಸಮಾಜವನ್ನು ಅಭಿವೃದ್ಧಿ ಮಾಡಬೇಕು, ಸಮಾಜವನ್ನು ಪ್ರಜ್ಞಾವಂತಿಕೆ ಪ್ರಬುದ್ಧತೆಯಿಂದ ಕಡೆಗೆ ತಿಳ್ಕೊಂಡು ತಗೊಂಡು ಹೋಗ್ಬೇಕು ಅಂತಕ್ಕಂಥ ಸ್ವಾಮೀಜಿಗಳಿಗಿಂತ ತಮ್ಮ ಪ್ರತಿಷ್ಠೆ, ತಮ್ಮ ಸ್ಥಾನ, ತಮ್ಮ ಪೀಠನೇ ಮುಖ್ಯ ಆಗಿರ್ತಕ್ಕಂಥ ಸಮಾಜ ಸ್ವಾಮಿಗಳು ಇವತ್ತು ಜಾತಿ ಜಾತಿಗಳ ಮಧ್ಯೆ ಅವರು ಕೂಡ ತಂದಿರ್ತಿದ್ದಾರೆ. ವೀರಶೈವ ಲಿಂಗಾಯತ ಧರ್ಮವನ್ನು ಸಪ್ರೇಟ್ ಮಾಡಬೇಕು ಅಂತೇಳಿ ಕೆಲವು ರಾಜಕಾರಣಿಗಳ ಕುತಂತ್ರದಿಂದ ಸ್ವಾಮಿಗಳು ಕುಣಿತಾ ಇದ್ದಾರೆ ತಾಳಕ್ಕೆ ತಕ್ಕನಂಗೆ. ಇನ್ನು ಕೆಲವು ಸ್ವಾಮಿಗಳು ಒಳ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾಯಿದ್ದಾರೆ. ಆದರೆ ಇಲ್ಲಿ ನಡೀತಿರ್ ಇಲ್ಲಿ ಬಲಿಯಾಗ್ತಿರೋದು ಇಂಥ ನಿಮ್ಮಂಥ ಕುತಂತ್ರಗಳಿಗೆ ಕುತಂತ್ರಗಳಿಗೆ ಬಲಿಯಾಗ್ತಕ್ಕಂಥವ್ರು ಮಾತ್ರ ನಮ್ಮ ಬಡ ಜನಗಳು, ನಮ್ಮ ನಿರ್ಗತಿಕ ಜನಗಳು, ನಮ್ಮ ಅನಕ್ಷರಸ್ಥ ಜನಗಳು, ನಮ್ಮ ಗ್ರಾಮಾಂತರ ಪ್ರದೇಶದ ಜನಗಳು ಮಾತ್ರ. ತಾವುಗಳು ರಾಜಕಾರಣ ತೀಟೆಗೆ, ರಾಜಕಾರಣ ಸರ್ಕ ಅಧಿಕಾರದ ಆಸೆಗೆ ನೀವು ಸಮಾಜವನ್ನು ಒಡೆದು ನೀವು ಆಳ್ತಕ್ಕಂಥ ಕೆಲಸ ಮಾಡ್ತೀರಿ. ಆದರೆ ಬಲಿಯಾಗ್ತಿರೋದು ಮಾತ್ರ ಮಧ್ಯಮ ವರ್ಗದ ಜನ, ಬಡವರು, ನಿರ್ಗತಿಕರು, ಅನಕ್ಷರಸ್ಥರು, ಆರ್ಥಿಕವಾಗಿ ಹಿಂದುಳಿತಕ್ಕಂಥ ಜನಗಳು ಬಲಿಯಾಗ್ತಿದ್ದಾರೆ. ದಯವಿಟ್ಟು ಬಂಧುಗಳೇ, ನೀವು ಜಾತಿ ಕಾಲಮಲ್ಲಿ ಕೂಡ ಇವತ್ತೇನು ಜಾತಿ ಗಣತಿ ಮಾಡ್ತಾ ಇದ್ದಾರೆ, ದಯವಿಟ್ಟು ಯಾವುದೇ ಕಾರಣಕ್ಕೂ ನೀವು ಆ ಒಂದು ಜಾತಿ ಗಣತಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ಹೇಳ್ತೀನಿ ಕೇಳಿ, ಹಿಂದೂಗಳೆಲ್ಲ ಒಂದಾಗಿ ನಿಮ್ಮ ಜಾತಿಯನ್ನು ನೀವು ಗುರುತಿಸ್ಕೊಳ್ಳಿ, ತಪ್ಪು ಅಂತ ಹೇಳಲ್ಲ. ನೀವು ಮನೆಯಲ್ಲೇ ಜಾತಿ ಮಾಡ್ಕೊಳ್ಳಿ, ಸಮಾಜದಲ್ಲಿ ಜಾತೀಯತೆ ಯಾವತ್ತೂ ಮಾಡಬೇಡಿ. ಕಾಂಗ್ರೆಸ್ ಸರ್ಕಾರಕ್ಕೆ ಪಾಠ ಕಲಿಸ್ಬೇಕು ಅಂತಂದರೆ ನಾವು ಜಾತಿ ಗಣತಿನ ಒಪ್ಕೊಳ್ಳೋಣ, ಬಹಿಷ್ಕಾರ ಮಾಡೋದಕ್ಕಿಂತ ಹಿಂದೂ ಅಂತೇಳಿ ಪ್ರ ಮೆನ್ಷನ್ ಮಾಡಿ ಮುಂದೆ ಜಾತಿಯನ್ನು ಬರೀರಿ. ಯಾವ ಕಾರಣಕ್ಕೂ ನೀವು ಕ್ರಿಶ್ಚಿಯನ್ ಅಂತ ಏನಾದರೂ ಮುಂದೆ ಇತ್ತಂದರೆ ಅದನ್ನು ಬಹಿಷ್ಕಾರ ಮಾಡಿ ಅವತ್ತು ನೀವು ಅದನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಂಚ್ಕೊಳ್ಳಿ ಅಂತ ನಾನು ಹೇಳ್ತಾ, ಜಾತಿ ಗಣತಿಯನ್ನು ಸಂಪೂರ್ಣವಾಗಿ ಇದನ್ನು ಬಹಿಷ್ಕರಿಸುತ್ತಾ ಏನಾದರೂ ಕ್ರಿಶ್ಚಿಯನ್ನು ಅಥವಾ ಮುಸ್ಲಿಂ ಅಂತ ಏನೋ ನಮ್ಮ ಜಾತಿಗಳ ಮುಂದೆ ಏನಾದರೂ ಮೆನ್ಷನ್ ಇದ್ದರೆ ಡಾಟಾದಲ್ಲಿ ಅದನ್ನು ನಾವು ತಿರಸ್ಕರಿಸ್ತೀವಿ. ಕರೆಕ್ಟಾಗಿ ನಾವು ಧರ್ಮದ ಹೆಸರಿನಲ್ಲಿ ದ ಕಾಲಮ್ನಲ್ಲಿ ಹಿಂದೂ ಅಂತ ಹಾಕಿ, ಜಾತಿಯ ಕಾಲಮಲ್ಲಿ ನಿಮ್ಮ ಜಾತಿ ಹಾಕಿ, ಉಪಜಾತಿಯ ಕಾಲಮಲ್ಲಿ ನಿಮ್ಮದು ಯಾವುದು ಉಪಜಾತಿ ಇರುತ್ತೋ ಅದನ್ನು ಮಾತ್ರ ಹಾಕಿ. ಮುಂದೆ ಏನಾದರೂ ಕ್ರಿಶ್ಚಿಯನ್ನು ಮುಸ್ಲಿಂ ಅಂತ ಏನಾದ್ರು ಇದ್ದರೆ ಅದನ್ನು ಬಹಿಷ್ಕರಿಸಿ ಅದನ್ನು ನೀವು ಸಾರ್ವಜನಿಕವಾಗಿ ಹಂಚ್ಕೊಳ್ಳಿ. ಈ ರೀತಿ ಇತ್ತು ಅಂತಂದರೆ ಯಾವ ಕಾರಣಕ್ಕೂ ನಮ್ಮ ಧರ್ಮವನ್ನು ಬಿಟ್ಕೊಡ್ಬೇಡಿ. ನಮ್ಮ ಸಂಪ್ರದಾಯವನ್ನು ನಾವು ಮರೆತು ಹೋದರೆ ಮುಂದೆ ನಮ್ಮ ಭವಿಷ್ಯದಲ್ಲಿ ನಮ್ಮ ಮಕ್ಕಳಿಗೆ, ನಮ್ಮ ಪೀಳಿಗೆಗೆ ಭಾಳ ತೊಂದರೆ ಆಗ್ತಕ್ಕಂಥ ಸಂದರ್ಭ ಇದೆ. ಹಾಗಾಗಿ ನಾವು ಎಲ್ಲದನ್ನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀವಿ, ಮನವಿ ಮಾಡ್ಕೊಳ್ತಾ ಇದ್ದೀವಿ, ನಾವು ಹಿಂದೂಗಳಾಗಿ ಒಂದಾಗೋಣ. ಯಾವುದೇ ಕಾರಣಕ್ಕೂ ಜಾತಿ ಭೇದಗಳನ್ನು ಮರೆತು ನಮ್ಮ ಗ್ರಾಮಗಳಲ್ಲಿ ನಾವು ಹೇಗೆ ಹೊಂದಾಣಿಕೆಯಿಂದ ಎಲ್ಲ ಹಬ್ಬ ಹುಣ್ಣಿಮೆ ಉತ್ಸವಗಳನ್ನು ನಾವು ಹೊಂದಾಣಿಕೆಯಿಂದ ಮಾಡ್ತೀವಿ, ಅದೇ ರೀತಿಯಾಗಿ ನಾವು ಮುನ್ಸ್ಕೊ ಮುಂದೆ ಮುಂದುವರ್ಸ್ಕೊಂಡು ಹೋಗೋಣ. ಯಾವುದೇ ಸರ್ಕಾರ ಬಂದರೂ ಕೂಡ, ಯಾವುದೇ ಪಕ್ಷ ಸರ್ಕಾರ ಬಂದರೂ, ಎಷ್ಟೇ ಜಾತೀಯತೆ ಮಾಡಿ, ಎಷ್ಟೇ ಜಾತಿಗಳ ಮಧ್ಯೆ ಒಡಕು ತಂದು ತಂದು ಕಂದಕಗಳನ್ನು ಸೃಷ್ಟಿ ಮಾಡಿದ್ರು ಕೂಡ ನಮ್ಮ ಸಮಾಜ ಪ್ರಜ್ಞಾವಂತಿಕೆಯಿಂದ ಮೆರೆದರೆ, ನಾವು ಪ್ರಬುದ್ಧರಾದರೆ ಎಲ್ಲ ಸರ್ಕಾರಗಳು ನಮ್ಮ ಹಿಂದೂಗಳಲ್ಲಿ ಬಂದು ತಲೆಬಾಗಿ ನಿಲ್ಲಬೇಕು. ಹಿಂದೂಗಳು ಒಂದಾಗೋವರೆಗೂ ಮಾತ್ರ, ಒಂದಾಗು ಎಲ್ಲಿವರೆಗೂ ನಾವು ನಾವು ರಾಜಕೀಯ ಗುಲಾಮರಾಗಿ ಹೋಗ್ತೀವೋ ಅಲ್ಲಿವರೆಗೂ ನಮ್ಮನ್ನು ಹೊಡೆದಾಡ್ತಕ್ಕಂಥ ನಾಯಕರು ಕೂಡ ಹುಟ್ಟುತ್ತಾ ಹೋಗ್ತಾರೆ. ಹಾಗಾಗಿ ದಯವಿಟ್ಟು ನಾವು ಒಂದಾಗೋಣ, ಹಿಂದೂಗಳಾಗಿ ಯಾವಾಗಲೂ ನಾವು ಹಿಂದೂಗಳಾಗಿರೋಣ. ಜಾತಿ ಸಾವಿರ ಇರಲಿ, ಹಿಂದೂಗಳಾಗಿ ನಮ್ಮ ದೇವರನ್ನು ನಾವು ಪೂ ಕಾಪಾಡ್ಕೊಳ್ಳೋಣ, ನಮ್ಮ ಸಂಸ್ಕೃತಿಯನ್ನು, ನಮ್ಮ ಸಂಸ್ಕಾರಗಳನ್ನು ಕಾಪಾಡ್ಕೊಂಡು ಬರ್ತಕ್ಕಂಥ ಜವಾಬ್ದಾರಿ ನಮ್ಮದು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಶಿವಾಜಿ, ಜೈ ಭುವನೇಶ್ವರಿ, ಜೈ ಭೀಮ್, ಜೈ ವಾಲ್ಮೀಕಿ, ಜೈ ಬಸವಣ್ಣ.